Adhya newsಗೆ ಸ್ವಾಗತ. ಚನ್ನಗಿರಿಯ ಕೃಷಿ ಇಲಾಖೆ ವತಿಯಿಂದ ದ್ರವರೂಪದ ನ್ಯಾನೋ ಮಾದರಿಯ ಯೂರಿಯಾ ಸಿಂಪರಣಾ ಪ್ರಾತ್ಯಕ್ಷತೆ ಕಾರ್ಯಕ್ರಮವನ್ನು ಸಹಾಯಕ ಕೃಷಿ ನಿರ್ದೇಶಕ ಅರುಣ್ ಕುಮಾರ್ ನೇತೃತ್ವದಲ್ಲಿ ನಡೆಸಲಾಯಿತು. ಚನ್ನಗಿರಿ ತಾಲೂಕು ಕಾನೂನು ಸೇವಾ ಸಮಿತಿ ನ್ಯಾಯವಾದಿಗಳ ಸಂಘದ ವತಿಯಿಂದ ಮಾನವ ಕಳ್ಳಸಾಗಾಣಿಕೆ ವಿರೋಧಿಗಳ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು 1ನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಲಕ್ಷ್ಮೀ ಜಿ ಉದ್ಘಾಟಿಸಿ ಮಾತನಾಡಿದರು. ವರದಿ ಸತೀಶ್ ಎಂಪವರ್, ಚನ್ನಗಿರಿ.
ಇಮಿಡಿಯೇಟ್ ಆಗಿ ನಿಮಗೆ ಫಾಲ್ಸ್ ಆರ್ಮಿ ವರ್ಮ್ ಅಂತೀವಿ, ಅಂದ್ರೆ ನೀವು ಸೈನಿಕ ಹುಳು ಅಂತೀರಲ್ಲ, ಕೊಂಡ್ಲಿ ಹುಳು, ಅದು ಬಿದ್ದ್ಬಿಡ್ತದೆ. ಅವಾಗ ಏನಾಗುತ್ತೆ, ಮತ್ತೆ ನೀವು ಕೊಂಡ್ಲಿ ಹುಳುಗೆ ಮತ್ತೆ ಔಷಧಿ ಸ್ಪ್ರೇ ಮಾಡ್ಬೇಕಾಗುತ್ತೆ. ಹಂಗಾಗಿ ಅದರಿಂದ ಇಳುವರಿ ಜಾಸ್ತಿ ಆಗಲ್ಲ. ಆಮೇಲೆ ಇನ್ನೊಂದೇನು ಅಂದ್ರೆ, ಈ ಯೂರಿಯಾ ಇದೆಯಲ್ಲ, ಯೂರಿಯಾ ನಿಮ್ಗೆ ಏನ್ ಮಾಡ್ತದಪ್ಪ ಅಂತಂದ್ರೆ ಜಾಸ್ತಿ ಆಗದಷ್ಟು ಆಮ್ಲೀಯ ಆಗ್ತದೆ ಮಣ್ಣು. ಆಮ್ಲೀಯ ಆಯ್ತು ಅಂದ ತಕ್ಷಣ ಏನಾಗುತ್ತೆ, ನಿಮಗೆ ಬೇರೆ ಪೋಷಕಾಂಶಗಳು ಸಿಗಲ್ಲ. ಅಂದ್ರೆ ಹೆಂಗಪ್ಪ ಅಂತಂದ್ರೆ ನಿಮಗೆ ಈ ಭೂಮಿ ಏನಿದೆಯಲ್ಲ, ಭೂಮಿಗೆ ಒಂದು ರಾಸಾಯನಿಕವಾದ ತತ್ವ ಇದೆ. ಅದರಲ್ಲಿ ಏನಪ್ಪಾ ಅಂದ್ರೆ 6.5ರಿಂದ 7.5, 8 ನಿಮಗೆ pH ಅಂತೀವಿ, ಅದಕ್ಕೆ ನಾವು ರಸಸಾರ ಅಂತ ಅಂತೀವಿ. ಈ ರಸಸಾರ ಇರ್ಬೇಕು. ಆ ರಸಸಾರದಲ್ಲಿ ಎಲ್ಲಾ ಪೋಷಕಾಂಶಗಳು ಭೂಮಿಲಿ ಇರ್ತಕ್ಕಂಥವು ನಿಮಗೆ ಗಿಡಗಳಿಗೆ ಸಿಗ್ತವೆ. ಸ್ವಲ್ಪ ಆ ಕಡೆ ಈ ಕಡೆ ಆಯ್ತು ಅಂತಂದ್ರೆ ನಿಮಗೆ ಅಕಸ್ಮಾತ್ ಆಲ್ಕಲೈನ್ ಆಯ್ತು ಅಂತಂದ್ರೆ ಕೆಲವೊಂದು ಪೋಷಕಾಂಶಗಳು ಸಿಗಲ್ಲ. ಅಸಿಡಿಕ್ ಆಮ್ಲೀಯ ಆಯ್ತು ಅಂತಂದ್ರೂ ಸಹ ನಿಮಗೆ ಕೆಲವೊಂದು ಪೋಷಕಾಂಶಗಳು ಸಿಗಲ್ಲ. ಇದೇನ್ ಮಾಡ್ತದಪ್ಪ ಅಂತಂದ್ರೆ ಯೂರಿಯಾ ಯಥೇಚ್ಛವಾಗಿ ಹಾಕಿದ್ರೆ, ಯಥೇಚ್ಛವಾಗಿ ಯೂರಿಯಾ ಹಾಕಿದ್ರೆ ಏನಾಗ್ತದಪ್ಪ ಅಂದ್ರೆ ನಿಮ್ದು ಆಮ್ಲೀಯ ಆಗ್ಬಿಡ್ತದೆ. ಆಮ್ಲೀಯ ಆಯ್ತು ಅಂತಂದ್ರೆ ಸಹಕಾರದೊಂದಿಗೆ ನಾವು ಇವತ್ತು ಡ್ರೋನ್ ಅನ್ನು ತರಿಸಿ ನಿಮ್ಮೂರಲ್ಲಿ ಪ್ರಾತ್ಯಕ್ಷತೆಯನ್ನ ಏರ್ಪಡಿಸಿದ್ದೇವೆ. ಉದ್ದೇಶ ಇಷ್ಟೇನೆ, ನಿಮ್ಗೆಲ್ಲ ಗೊತ್ತಿದೆ ಯೂರಿಯಾ ಸ್ಕೇರ್ಸಿಟಿ ಎಷ್ಟಾಗಿದೆ ಅಂತ, ನೀವು ಎಷ್ಟು ಹೊಡೆದಾಡ್ತಾ ಇದ್ದೀರಿ ಅಂತ. ಒಂದು ಅದ್ರ ಪರ್ಯಾಯವಾಗಿ ಸಹ ನಾವು ಉತ್ತಮವಾದಂಥ ಬೆಳೆ ಬೆಳಿಬೋದು, ನ್ಯಾನೋ ಯೂರಿಯಾನ ಬಳಸಿ ಅನ್ನೋದನ್ನ ನಿಮಗೆ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಬಂದಿರ್ತಕ್ಕಂಥದ್ದು. ಈ ಡ್ರೋನ್ ಏನಿದೆಯಲ್ಲ, ಡ್ರೋನ್ ಇದು ಹೊಸ ಕಾನ್ಸೆಪ್ಟ್ ಏನಲ್ಲ, ಈಗ ಆಲ್ರೆಡಿ 2-3 ವರ್ಷದಿಂದನೂ ಸಹ ಇದು ಚಾಲ್ತಿಲಿದೆ. ಮುಂಚೆ ಎಲ್ಲ ನಾವೇನ್ ಮಾಡ್ತಿದ್ವಪ್ಪ ಅಂದ್ರೆ ಅಡಿಕೆಗೆ ಬಹಳಷ್ಟು ಕೊಳೆ ರೋಗ ಅದು ಇದು ಬರೋದನ್ನ ಅದಕ್ಕೆ ಬಹಳಷ್ಟು ಯೂಸ್ ಮಾಡ್ತಾ ಇದ್ವಿ. ಈಗ ಹೆಂಗಾಗಿದೆಯಪ್ಪ ಅಂತಂದ್ರೆ ಮೆಕ್ಕೆಜೋಳಕ್ಕೂ ಸಹ ಪರ್ಯಾಯವಾಗಿ ಅಥವಾ ಬಳಸಿದ್ರೆ ಅನುಕೂಲ ಆಗ್ತದೆ ರೈತನಿಗೆ ಅನ್ನೋದು ನಾವು ನಿಮಗೆ ತೋರಿಸ್ಕೊಡ್ಬೇಕಾಗಿತ್ತು. ಆ ಕಾರಣದಿಂದ ನಾವಿವತ್ತು ಪ್ರಾತ್ಯಕ್ಷಿತೆಯನ್ನ ಮಾಡ್ತಾ ಇದ್ದೇವೆ. ನಿಮ್ಮ ಆಕ್ಚುಲಿ ನಿಮಗೆ ಗೊತ್ತಿರಲಿ, ಈ ಮೆಕ್ಕೆಜೋಳ ಏನಿದೆಯಲ್ಲ, ಮೆಕ್ಕೆಜೋಳಕ್ಕೆ ಹಾಕ್ಬೇಕಾಗಿರ್ತಕ್ಕಂಥದ್ದು ನೀವು ಏನಾದರೂ 20-20 ಹಾಕ್ತೀನಿ ಅಂತಂದ್ರೆ 2 ಚೀಲ 20-20 ಹಾಕ್ಬಿಟ್ರೆ ಮೇಲ್ಗೊಬ್ಬರವಾಗಿ 1 ಚೀಲ ಯೂರಿಯಾ ಕೊಟ್ಟರೆ ಸಾಕು, ಆಯ್ತಾ? 1 ಚೀಲನೂ ಸಹ ಜಾಸ್ತಿ ಆಗ್ತದೆ. ಒಂದು 17 ಕೆಜಿ ಪೊಟ್ಯಾಶ್ ಕೊಟ್ಬಿಟ್ರೆ ನಿಮ್ಮ ನಾವು ಏನು ಶಿಫಾರಸು ಪ್ರಮಾಣದ ರಸಗೊಬ್ಬರ ಅಂತೀವಿ, ಆ ಶಿಫಾರಸು ಪ್ರಮಾಣದ ಎಕರೆಗೆ.
ಎಕರೆಗೆ ಸರ್ ಅದು?
ಬಟ್ ನೀವೇನ್ ಮಾಡ್ತಿದ್ದೀರಿ, ನೀವು ಮಾಡ್ತಾ ಇರೋದೇನಪ್ಪ ಅಂದ್ರೆ ಯೂರಿಯಾನ ನೀವು ಮೇಲ್ಗೊಬ್ಬರವಾಗಿ 2 ಚೀಲ ಹಾಕ್ತೀರಿ, ಮತ್ತೆ ಅದು ಆಗಲ್ಲ ಅಂತೇಳಿ ಮತ್ತೆ ಇನ್ನೊಂದ್ಸರಿ 2 ಚೀಲ ಹಾಕ್ತೀರಿ. ಹತ್ತತ್ರ ಒಂದ್ ಎಕರೆಗೆ ನೀವು 4 ಚೀಲ, 3 ಚೀಲ ಹಿಂಗೆಲ್ಲ ಹಾಕ್ತೀರಿ. ದಯಮಾಡಿ ಅದು ಬಹಳಷ್ಟು ತಪ್ಪು ನೀವೇನು ಮಾಡ್ತಾ ಇದ್ದೀರಿ ಇದು. ಯಾಕಪ್ಪ ಅಂತಂದ್ರೆ ನೀವು ಅಂದ್ಕೊಂಡಿದ್ದೀರಿ ಯೂರಿಯಾ.
ಎಷ್ಟು ಲೀಟ್ರ್ ಕ್ಯಾರಿ ಮಾಡುತ್ತೆ? 10 ಲೀಟ್ರು.
ಆ ಟ್ಯಾಂಕ್ ಇಲ್ಲ, ಔಷಧಿ ಓಪನ್, ಇದನ್ನು ಓಪನ್ ಮಾಡಿ ನೀರಿಂದು.
ಮಕ್ಕಳು ಆಟ ಆಡೋಕೆ ಹೋಗಿರ್ತಾರೆ, ವಾಪಸ್ ಬರೋದಿಲ್ಲ. ಮಕ್ಕಳು ಸ್ಕೂಲ್ ಅಟೆಂಡ್ ಮಾಡಕ್ ಹೋಗ್ತಾರೆ, ವಾಪಸ್ ಬರೋದಿಲ್ಲ ಮನೆಗೆ. ಮತ್ತೆ ತೊಟ್ಲಲ್ಲಿ ಮಕ್ಕಳನ್ನ ಹಾಕಿರ್ತಾರೆ, ವಾಪಸ್ ಬರೋದಿಲ್ಲ. ಹಾಸ್ಪಿಟಲಲ್ಲಿ ಒಬ್ಳು ತಾಯಿ ಮಗುಗೆ ಜನನ ಕೊಟ್ಟಿರ್ತಾಳೆ, ಆದ್ರೆ ಆ ತಾಯಿಗೆ ಪ್ರಜ್ಞೆ ಬಂದು ನೋಡಿದ ತಕ್ಷಣ ಆ ಮಗು ಆಕೆ ಹತ್ರ ಇರೋದೇ ಇಲ್ಲ. ಈ ತರದೆಲ್ಲ ನೀವು ದೃಶ್ಯಾವಳಿಗಳನ್ನ ನೋಡಿರ್ತೀರ, ಹೌದಾ? ಕಳ್ಳ ಸಾಗಣೆ ಅಂತಂದ್ರೆ ಮನುಷ್ಯರನ್ನ ಅವರ ಇಚ್ಛೆಗೆ ವಿರುದ್ಧವಾಗಿ ಬಲವಂತದಿಂದ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಣೆ ಮಾಡೋದು. ಇದನ್ನ ಮಾನವ ಕಳ್ಳ ಸಾಗಣೆ ಅಂತ ಹೇಳಿ ಕರಿತೀವಿ. ಇಂಗ್ಲಿಷ್ನಲ್ಲಿ ಹ್ಯೂಮನ್ ಟ್ರಾಫಿಕಿಂಗ್ ಅಂತ ಹೇಳಿ ಕರಿತೀವಿ. ಯಾಕೆ ಮಾನವರನ್ನ ಕಳ್ಳ ಸಾಗಣೆ ಮಾಡ್ತಾರೆ? ಯಾಕಿರಬಹುದು? ಯಾಕಿರಬಹುದು? ಮತ್ತೆ ಯಾರು ಕಳ್ಳ ಸಾಗಣೆ ಮಾಡ್ತಾರೆ? ಮತ್ತೆ ಯಾರ್ಯಾರನ್ನ ಕಳ್ಳ ಸಾಗಣೆ ಮಾಡ್ತಾರೆ? ಇದು ಈಗಾಗಲೇ ನೀವೆಲ್ಲ ತಿಳ್ಕೊಂಡಿದ್ದೀರಿ ಟಿವಿಗಳಲ್ಲಿ. ಗೌರ್ಮೆಂಟ್ ಕೆಲಸ ಕೊಡಿಸ್ತೀವಿ ಅಂತ ಹೇಳಿ ಕರ್ಕೊಂಡು ಹೋದ್ರು, IT BT ಕಂಪ್ನಿಗಳಲ್ಲಿ ಕೆಲಸ ಕೊಡಿಸ್ತೀವಿ ಅಂತ ಹೇಳಿ ಕರ್ಕೊಂಡು ಹೋದ್ರು. ಹಂಗಂತ ಕರ್ಕೊಂಡು ಹೋದವರು ಈ ಅಂದ್ರೆ ನಮ್ಮ ಏನು ನಮಗೆ ಗೊತ್ತಿರುವಂತಹ ಪರಿಚಿತ ಪ್ರದೇಶ ಏನಿದೆ ಅಲ್ಲಿಂದ ದೂರ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಅಲ್ಲಿನ ಭಾಷೆ ನಮಗೆ ಗೊತ್ತಿರೋದಿಲ್ಲ, ಅಲ್ಲಿನ ಜನ ನಮಗೆ ಅಪರಿಚಿತರಾಗಿರ್ತಾರೆ. ಮತ್ತೆ ನಮಗೆ ಯಾರ ಜೊತೆಗೂ ಕೂಡ ನಾವು ಏನಾಗಿದ್ದೀವಿ ಅಥವಾ ಅಂದ್ರೆ ಅಂತ ಮಕ್ಕಳನ್ನ, ವೃದ್ಧರನ್ನ, ಹೆಣ್ಮಕ್ಳನ್ನ ಕಳ್ಳತನ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡೆ ಕಳ್ಳತನವನ್ನ ಮಾಡಿರ್ತಾರೆ. ಯಾಕೆ, ಯಾವ ಉದ್ದೇಶಕ್ಕೋಸ್ಕರ ಕಳ್ಳತನ ಮಾಡ್ತಾರೆ? ಯಾಕೆ ಅಂದ್ರೆ